Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಗೌರವಾನ್ವಿತ ಸಮಸ್ತ ರೈತಾಪಿ ಜನರು ಹಾಗೂ ಎಲ್ಲ ಸಮುದಾಯಗಳ ಸಮಾಜ ಸೇವೆಯ ಅನ್ನದಾತರು ಕೋಲಾರ ಸಿಎಂಆರ್ ಶ್ರೀನಾಥ್ ಅಣ್ಣನವರ ಹುಟ್ಟುಹಬ್ಬ ಸಮಸ್ತ ಜನತೆಯ ಕುಟುಂಬಗಳ ದೇವರ ಆಶೀರ್ವಾದ ಸಿಗಲೆಂದು ಬಯಸುವ ಹಾಗೂ ಜನಸಾಮಾನ್ಯರ ವಿಶ್ವಾಸ ಪಡೆದ ನಾಯಕ ಮತ್ತು ಪ್ರತಿದಿನ ನಮ್ಮ ಕುಟುಂಬ ಹಾಗೆ ಇಡೀ ಸಮಸ್ತ ಜನರ ಕುಟುಂಬಗಳ ನೆಮ್ಮದಿ ಸುಖಶಾಂತಿ ನೀಡಲೆಂದು ಬಯಸುತ್ತಾ ಹುಟ್ಟುಹಬ್ಬ ಈ ದಿನ ರೋಣೂರು ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಎಲ್ಲ ರೈತಾಪಿ ಜನರು ಹಾಗೂ ಎಲ್ಲ ಸಮುದಾಯಗಳ ಜನಸಾಮಾನ್ಯರ ಮಧ್ಯೆ ದೇವಸ್ಥಾನದಲ್ಲಿ ಹುಟ್ಟುಹಬ್ಬ ಆಚರಣೆ ಸಂಭ್ರಮ ನೆರವೇರಿಸಿ ಈ ಕಾರ್ಯಕ್ರಮಕ್ಕೆ ಬಂದಿರುವ ಗೌರವಾನ್ವಿತ ಎಲ್ಲ ಗಣ್ಯರು, ಹಿರಿಯರು, ಜನಸಾಮಾನ್ಯರು, ಈ ಭಾಗದ ಎಲ್ಲ ಜನರು ಬಂದಿರುವ ಎಲ್ಲರಿಗೂ ಫಲಹಾರ ಮತ್ತು ತಿರುಪತಿ ತಿರುಮಲ ಲಡ್ಡು ಪ್ರತಿಯೊಬ್ಬರಿಗೂ ಸ್ವೀಕರಿಸಿ ಅಲ್ಲಿನ ಎಲ್ಲ ಜನಸಾಮಾನ್ಯರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಕಾರ್ಯಕ್ರಮ ಮುಂದುವರೆಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವೆಯ ಸಿಎಂಆರ್ ಶ್ರೀನಾಥ್ ಅಣ್ಣನವರು ಮಾತನಾಡಿ, ಕೋಲಾರ ಜಿಲ್ಲೆಯಾದ್ಯಂತ ಹಾಗೂ ಎಲ್ಲ ತಾಲೂಕುಗಳ ಎಲ್ಲ ಜನಸಾಮಾನ್ಯರ ರೈತರು ಸಮೃದ್ಧಿ ಜೀವನಕ್ಕೆ ಒಳ್ಳೆಯ ಸಲಹೆ ಸೂಚನೆ ನೀಡಬೇಕು. ಸಾಮಾಜಿಕ ನ್ಯಾಯ, ಎಲ್ಲ ರೀತಿಯ ಜನಸಾಮಾನ್ಯರ ಸಹಕಾರ ನೀಡಬೇಕು. ಸಮಯ ಸಂದರ್ಭ ಅನುಕೂಲ ಜನರ ಪ್ರೀತಿ ವಿಶ್ವಾಸ ಪಡೆದು ಯಾವುದೇ ತಾಲೂಕಿಗಾಗಲಿ ಸೇವೆ ಮಾಡಲು ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸುತ್ತೇನೆ. ಕೋಲಾರದ ಗಡಿನಾಡ ಎಲ್ಲ ರೈತರ ಪ್ರೇರಣೆಗೆ ನೀರು ಸಹಕರಿಸಬೇಕು. ಕೋಲಾರ ಜಿಲ್ಲೆಯ ವ್ಯಾಪ್ತಿಯ ಎಲ್ಲ ತಾಲೂಕುಗಳ ರೈತರ ಪರ ಸಂಸ್ಕರಣ ಸ್ಥಾಪಿಸಲು ನನ್ನ ಸೇವೆ ಅಧಿಕಾರಿಗಳಲ್ಲಿ ಚರ್ಚಿಸುತ್ತೇನೆ. ಎಲ್ಲ ರೀತಿಯ ಸೌಲಭ್ಯಗಳು ಹಮ್ಮಿಕೊಳ್ಳುತ್ತೇನೆ. ನಿಮ್ಮೆಲ್ಲರ ಸೇವೆ ನಿರಂತರವಾಗಿ ಮಾಡುತ್ತೇನೆ. ಶ್ರೀನಿವಾಸಪುರ ದೇವಸ್ಥಾನ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವರ ಪೂಜಾ ಕಾರ್ಯಕ್ರಮ ಸಮಸ್ತ ಜನತೆಗೆ ದೇವರ ಆಶೀರ್ವಾದ ನೀಡಲೆಂದು ಬಯಸುತ್ತೇನೆ. ನಮ್ಮ ತಂಡಕ್ಕೆ ಸ್ವಾಗತ ಬಯಸಿದ ಎಲ್ಲರಿಗೂ ಕೃತಜ್ಞತೆ. ಈ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಸಕರ ಜಿ ಕೆ ವೆಂಕಟಶಿವಾರೆಡ್ಡಿಯವರ ಭೇಟಿ ಮಾಡಿ ಆಶೀರ್ವಾದ ಪಡೆದಿದ್ದೇನೆ. ನಮ್ಮ ರೈತರಿಗೆ ಹಣಕಾಸು ವಿಚಾರವಾಗಿ ಹಾಗೂ ಕೃಷಿ ಇಲಾಖೆ ಎಲ್ಲರ ಸಂಪರ್ಕದಿಂದ ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕು ಹೋಬಳಿ ಮಟ್ಟದಲ್ಲಿ ನನ್ನ ಕನಸು ನನಸು ಮಾಡುವುದು ನನ್ನ ಸೇವೆ. ನನ್ನ ಸೇವೆ ಸಿಎಂಆರ್ ಶ್ರೀನಾಥ್ ಅಣ್ಣನವರು ಹುಟ್ಟುಹಬ್ಬದ ರೈತರ ಎಲ್ಲ ಸಮುದಾಯಗಳ ಕನಸು ನನಸು ಮಾಡುವುದು ಸತ್ಯ ಎಂಬುದು ವ್ಯಕ್ತಪಡಿಸಿದರು.
ಎಮ್ ಸಿ ಬಂದಿಲ್ಲ, ಎಮ್ ಸಿ ಮೈಸೂರು ಪಾಕ್ ಚಲ್ಪತಿ.
ಹಾಂ ಹ್ಞೂ ಹ್ಞೂ ಐತೆ, ಕವರೇಜ್ ಮಾಡಿದ್ದೀನಿ. ಒಂದು ಎರಡು ಅವರ್ ಟೆಲಿಕಾಸ್ಟ್ ಫಸ್ಟ್ ನಾವು ಫಸ್ಟ್ ಪಾರ್ಟ್ ಆಗಿಬಿಡುತ್ತೆ. ಆಲ್ರೆಡಿ ಕಳಿಸ್ಕೊಟ್ಟಿದ್ದೀನಿ ಎಡಿಟಿಂಗ್ಗೆ.
ಹಾಗೆ ಹೆಸರುಘಟ್ಟದಲ್ಲಿ ಕೃಷಿ, ಭಾರತೀಯ ಕೃಷಿ ತಂತ್ರ ಒಂದು ಸಂಶೋಧನಾ ಕೇಂದ್ರ ಇದೆ, I H R ಇದೆ, ಮತ್ತೆ I C R ಇದೆ. ಮತ್ತೆ ಅಲ್ಲಿನ ನಿವೃತ್ತ ಪ್ರಾಂಶುಪಾಲರು ಕೂಡ ನಾನು ಭೇಟಿ ಮಾಡಿದೆ. ಅವರು ಅವರ ಅನುಭವ ಮತ್ತೆ ಅವರ ಒಂದು ಹೊಸ ತಂತ್ರಜ್ಞಾನಗಳಾಗೇನಾಗಿದ್ದಾವೆ, ಔಷಧಿ ಸಿಂಪರಣೆ ಆಗಿರ್ಬೋದು, ಮತ್ತೆ ಕ್ರಿಮಿಕೀಟಗಳ ಒಂದು ಬಳಕೆ ಆಗಿರ್ಬೋದು, ಮತ್ತೆ ಇವತ್ತು ಡ್ರೋನ್ ಟೆಕ್ನಾಲಜಿ ಏನು ಬಂದಿದೆ ಅದ್ರ ಬಗ್ಗೆ ನಾನು ಪ್ರಾತ್ಯಕ್ಷಿತೆ ಕೂಡ ನಾನು ನೋಡಿದ್ದೀನಿ. ಅದನ್ನು ಸರಿಸುಮಾರು ನಾನು ಅವ್ರನ್ನೆಲ್ಲೂ ಭೇಟಿ ಮಾಡಿ ಅವ್ರ ಒಂದು ವಿಡಿಯೋ ಕ್ಲಿಪ್ಗಳು ಕೂಡ ನಾನು ಹೇಳಿದ್ದೀನಿ, ಮತ್ತೆ ಅವ್ರ ಜೊತೆ ಮಾತನಾಡಿದ್ರು ಕೂಡ. ಕಳೆದ ವಾರ ನಮ್ಮ ಉದ್ಯಮಿ ಒಕ್ಕಲಿಗ ಅಂತ ನಮ್ಮ ಸಮುದಾಯದ ಒಂದು ಕಾರ್ಯಕ್ರಮ ಕಾರ್ಯಾಗಾರದಲ್ಲಿ ಸುಮಾರು ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ ನಾವು ಭೂಮಿ ಉಳೆ ಉಳುಮೆ ಮಾಡೋದ್ರಿಂದ ಹಿಡಿದು ಹದ ಮಾಡೋದ್ರಿಂದ ಹಿಡಿದು ಮಾರುಕಟ್ಟೆ ವಿಭಾಗದವರೆಗೂ ಹಂತ ಹಂತವಾದಂಥ ಒಂದು ಕೃಷಿ ಆಧಾರಿತ ಒಂದು ಚಟುವಟಿಕೆಗಳು ಮತ್ತು ರೈತಾಪಿ ವರ್ಗ ಹೇಗೆ ಅದನ್ನಲ್ಲಿ ತೊಡಸ್ಕೋಬೇಕು, ಹೇಗೆ ಕೃಷಿನ ತೊಡಸ್ಕೊಂಡು ಎಲ್ಲೂ ಕೂಡ ವ್ಯರ್ಥ ಆಗದೆ ನಮ್ಮ ಒಂದು ಏನು ಅದರಲ್ಲಿ ನಾವು ವ್ಯಯ ಮಾಡ್ತೀರಿ, ಹೇಗೆ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಎಲ್ಲೂ ಕೂಡ ವ್ಯಯ ಆಗದೆ ಒಳ್ಳೆಯ ಬೆಳೆ, ಗುಣಮಟ್ಟದ ಬೆಳೆ, ಗುಣಮಟ್ಟದ ಹಣ್ಣು ತರಕಾರಿ ತೆಗೆದು ಮತ್ತೆ ಗುಣಮಟ್ಟದ ಒಂದು ಬೆಲೆ ಕೂಡ ಮಾರಾಟ ಮಾಡ್ತಕ್ಕಂಥ ಒಂದು ಸಾಮಾಜಿಕ ನ್ಯಾಯದಲ್ಲಿ ರೈತರಿಗೆ ಮತ್ತೆ ಎಲ್ಲವರೆಗೂ ಕೂಡ ಸಾಮಾಜಿಕ ನ್ಯಾಯದಲ್ಲಿ ಒಂದು ಸಮಾನವಾದಂತಹ ಒಂದು ಮನಸ್ಥಿತಿಯಲ್ಲಿ ಇಟ್ಕೊಂಡು ಎಲ್ಲೂ ಕೂಡ ಸಹಬಾಳ್ವೆ ಮತ್ತೆ ಸಹಭಾಗಿತ್ವದಲ್ಲಿ ನಾವು ಮುಂದುವರಿಸ್ಕೊಳ್ಳೋಕಂತ ಒಂದು ಶಕ್ತಿ ದೇವರಲ್ಲಿ ನಾನು ಕೋರ್ತಾ, ಹಾಗೆ ಮುಂದಿನ ಜೊತೆಯಾಗಿರ್ತೀನಿ ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ನನ್ನ ಕರೆದು ಮತ್ತೆ ಗೌರವಿಸಿ ನನ್ನ ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಂಡ ಸರ್ವರಿಗೂ ಕೂಡ ನಾನು ತಲೆಬಾಗಿ ನಮಸ್ಕರಿಸ್ತೀನಿ. ಎಲ್ರಿಗೂ ಶುಭ.
ಒಂದೇ ಒಂದು ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ. ಮುಂಬರುವ ಚುನಾವಣೆ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಒಂದು ಸೇವೆ ಈ ಒಂದು ಜನರಲ್ಲಿ ಇಡೀ ಪಟ್ಟಣದಲ್ಲಿ ಮಾತಾಗಿದೆ. ಈ ಶ್ರೀನಿವಾಸಪುರ ಕ್ಷೇತ್ರಕ್ಕೆ ಒಂದು ಅಭ್ಯರ್ಥಿ ಶಾಸಕರಾಗಿ ನಿಲ್ತಿರೋದಿದೆ, ಯಾವ ರೀತಿ?
ಅದು ಆಯಾ ಕಾಲಘಟ್ಟಕ್ಕೆ ಸಮಯ, ಸಂದರ್ಭ, ಸನ್ನಿವೇಶಗಳ ಅನುಸಾರ ಅದು ಯಾವ್ಯಾವ ರೀತಿಯಲ್ಲ ಅಂತ ಒಂದು ಜನಾಭಿಪ್ರಾಯ ಮತ್ತೆ ಜನರ ಅಪೇಕ್ಷೆ, ನಿರೀಕ್ಷೆ, ಅವರ ಒಂದು ಪ್ರೀತಿ ಕಾಳಜಿ ಮೇಲೆ ಅದು ಅವಲಂಬಿತ ಆಗಿರ್ತದೆ. ನಾನು ಒಟ್ಟಾರೆಯಲ್ಲಿ ನನ್ನ ಜಿಲ್ಲೆ ಕೋಲಾರ ಜಿಲ್ಲೆ, ನನ್ನ ಒಂದು ಅನ್ನದಾತರಿದ್ದೀರಿ. ನಾನು ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ ನನ್ನ ಸೇವೆ ಹಿಂಗೆ ಇರ್ತದೆ. ನನ್ನ ಅವಿರತ ಸೇವೆ ನಾನು ಬಿಡೋದಿಲ್ಲ. ನಾನಾಗ್ಲಿ ಇಡೀ ನನ್ನ ನನ್ನ ತಮ್ಮ ನಾನು ಆದಿಯಾಗಿ ಇಡೀ ನಮ್ಮ ಕುಟುಂಬ ಅವಿರತವಾಗಿ ದುಡಿಲಿಕ್ಕೆ, ಶ್ರಮವಹಿಸ್ಲಿಕ್ಕೆ, ನಮ್ಮ ರೈತಾಪಿ ವರ್ಗಕ್ಕೆ ಸೇವೆ ಮಾಡ್ಲಿಕ್ಕೆ, ನಾನು ಸಮರ್ಪಣೆ ಮಾಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ.
Thank you sir. ಈ ಬಾರಿ ಶ್ರೀನಿವಾಸಪುರ.
ಏಯ್ ಹಾಂ పదండి పదండి.
ಏನು ನಿಮ್ಮ ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಸೇವೆ ನಿರಂತರವಾಗಿ ನಮ್ಮ ಕೋಲಾರ ಜನತೆಗೆ ಇರ್ಬೇಕಂತ ಹೇಳಿ ನಮ್ಮ ಒಂದು ಏನು ಕೋಲಾರದಲ್ಲಿರ್ತಕ್ಕಂಥ ಎಲ್ಲಾ ತಾಲೂಕುಗಳ ಒಂದು ಜನಾಭಿಪ್ರಾಯ ಏನಾಗಿತ್ತು, ಆ ನಿಟ್ಟಲ್ಲಿ ನಾನು ಜಿಲ್ಲೆಯಾದಂತ ನನ್ನ ಅಭಿಮಾನಿಗಳು, ನನ್ನ ರೈತರಿರೋದ್ರಿಂದ ನಾನು ಪ್ರತಿ ತಾಲೂಕಲ್ಲಿ ಭೇಟಿ ನೀಡಿ ನಮ್ಮ ಒಂದು ಕಷ್ಟ ಸುಖ ಭಾವನೆಗಳು ಹಂಚಿಕೊಳ್ತಕ್ಕಂಥ ಕೆಲಸ ನಿರಂತರ ಮಾಡ್ತಾ ಇರ್ತೀನಿ. ಆ ಮುಂದುವರೆದು ಇವತ್ತು ದಿವಸ ಶ್ರೀನಿವಾಸಪುರದಲ್ಲಿ ಏನು ಇವತ್ತು ದಿವಸ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂದ್ರೆ ನಮ್ಮ ಮನೆ ದೇವರು ಆಗಿತ್ತು, ಅಲ್ಲಿ ಬಂದು ಪೂಜೆ ಮಾಡಿ ನಿಮ್ಮಗಳ ಒಂದು ದೇವರ ಆಶೀರ್ವಾದ ಮತ್ತೆ ನಿಮ್ಮಗಳ ಒಂದು ಪ್ರೀತಿ ವಿಶ್ವಾಸ ಗಳಿಸಿ ಮುಂದಿನಗಳಲ್ಲಿ ಒಂದು ಏನಾದ್ರೂ ಮಾಡಿ ನಮ್ಮ ರೈತ ಒಂದು ಸಮೂಹಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಬದಲಾವಣೆ ತರಬೇಕು, ಜಿಲ್ಲೆಯಲ್ಲಿ ಅಭಿವೃದ್ಧಿ ಪರ ಒಂದು ಚಿಂತನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮಗಳ ಒಂದು ಸಲಹೆ ಸೂಚನೆಗಳು ಮತ್ತು ಆಗಮಿಸ್ಲಿಕ್ಕೆ ಬಂದಂತ ನಮ್ಮೆಲ್ಲರೂ ನಮಗೆ ಮತ್ತೆ ನಮ್ಮ ತಂಡಕ್ಕೆ ದೊಡ್ಡ ಮಟ್ಟದ ಒಂದು ಸ್ವಾಗತ ಬಯಸಿದ್ರಿ. ಜೊತೆಯಾಗಿ ಬೆಳಿಗ್ಗೆ ನಮ್ಮ ಈ ಭಾಗದ ಸನ್ಮಾನ್ಯ ಗೌರವಾನ್ವಿತ ಮತ್ತು ಜನಪ್ರಿಯ ಶಾಸಕರಾದ ಎಂ ಸಿ ರೆಡ್ಡಿಯವ್ರನ್ನ ಮನೇಲಿ ಭೇಟಿ ಮಾಡಿ ಅವರ ಆಶೀರ್ವಾದ ಕೂಡ ಬಂಟು ಅವರು ಕೂಡ ಧೈರ್ಯವಾಗಿ ಹೋಗಿ ನೀನು ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅಂತ ಹೇಳಿದಾಗ ಅವರು ಕೂಡ ಹೋಗಿ ನಿಮ್ ರೈತರ ಇದ್ದಾರಪ್ಪ, ಅವರು ಎಲ್ಲ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ರೈತರ ಒಂದು ಅವ್ರ ಜೊತೆಯಲ್ಲಿ ಇದ್ದು ಮಾತನಾಡಿ ಹೋಗೋ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಅವರ ಆಶೀರ್ವಾದ ಪಡೆದು ತಮ್ಮ ಬಳಿ ಏನು ಬಂದಿದ್ದೀನಿ. ಈಗಾಗಲೇ ಬೆಳಿಗ್ಗೆ ಅಭಿಷೇಕ ಕೂಡ ಆಗಿದೆ, ಇನ್ನ ಪೂಜಾ ಕೈಂಕರ್ಯಗಳು ನಡೀತಾವೆ. ಅದ್ರ ಮಧ್ಯದಲ್ಲಿ ನಿಮ್ ಜೊತೆ ನನ್ನ ಭಾವನೆಗಳು ಹಂಚ್ಕೊಳ್ಬೇಕಂತ ಬಂದಿದ್ದೀನಿ. ನನ್ನ ಎಲ್ಲ ಕೂಡ ರೈತರಲ್ಲಿದ್ದೀರಿ. ನಾನು ಅವಾಗಲೇ ಹೇಳ್ದಂಗೆ ನನ್ನ ಜೀವನಾಡಿ ನನ್ನ
ಒತ್ತು ಕೊಟ್ಟಂತದ್ದಾಗಬೇಕು. ಅದ್ರ ಜೊತೆಯಲ್ಲಿ ನಮ್ಮ ರೈತಾಪಿ ವರ್ಗಕ್ಕೆ ಇದ್ದಂಥ ಒಂದು ಮೂಲಭೂತ ಅವರ ಸೌಲಭ್ಯಗಳಲ್ಲಿ ಅಥವಾ ಅವರ ಸಂಪನ್ಮೂಲಗಳಲ್ಲಿ ಮತ್ತು ಅವರ ಒಂದು ಹಣಕಾಸು ವ್ಯವಸ್ಥೆಯಲ್ಲಿ ತಕ್ಕನಂಗೆ ಕೃಷಿನ ತೋರಿಸ್ಕೊಳ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ಆಂದೋಲನ ತರುವಂಥ ಒಂದು ಕೆಲಸ ಕೂಡ ನನ್ನ ಆಲೋಚನೆ ಇತ್ತು. ಇರಲಿ ಅದೃಷ್ಟವಾದ ತಪ್ಪಿದೆ, ಅದು ಕೂಡ ನಾನು ಕಡಿಮೆ ಮಾಡಿಲ್ಲ. ಇವತ್ತು ಕೂಡ ಎಲ್ಲ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ಮತ್ತು ನೀರಾವರಿ ಒಂದು ಇಲಾಖೆಯ ಪ್ರತಿಯೊಬ್ಬರು ನನ್ನ ಸಂಪರ್ಕದಲ್ಲಿರೋದ್ರಿಂದ ನಾನು ರೈತರಿಗೆ ಅದನ್ನು ಯಾವ ರೀತಿಯಲ್ಲಿ ತಲುಪಿಸುವಂಥ ಕೆಲಸ ಮಾಡಬೇಕು ಅನ್ನೋದು ನನ್ನ ನನ್ನ ಕನಸಾಗಿದೆ. ನನ್ನ ಒಂದು ಆ ಒಂದು ಪ್ರಾಯೋಗಿಕ ಒಂದು ಅಜೆಂಡಾ ಕೂಡ ಆಗಿದೆ. ಮುಂದಿನಲ್ಲಿ ನಾನು ಕೃಷ್ಣಾರೆಡ್ಡಿ ಹೇಳ್ದಂಗೆ ಪ್ರತಿ
ಅಲ್ಲ, ವಿಶೇಷ ವಿಶೇಷ ಕಾಳಜಿಯನ್ನು ನಮ್ಮ ತಾಲೂಕಿನ ರೈತರಿಗೆ, ನಮ್ಮ ರೈತರು.
ನಾನು ಮಾಡಿ ಅದು ಹೋಬಳಿ ವೈಸ್ ಹೋಬಳಿವಾರು ಶ್ರೀನಿವಾಸಪುರ ಒಂದು ಕ್ಷೇತ್ರಕ್ಕೆ, ಯಾಕಂದ್ರೆ ನಾನು ಆವಾಗಲೇ ಪ್ರಥಮವಾಗಿ ಹೇಳಿದೆ ನಮ್ಮ ಅನ್ನದಾತರು. ಹಾಗಾಗಿ ನಿಮ್ಮ ಒಂದು ವಿಶೇಷ ವಿಶೇಷವಾದಂಥ ಒಂದು ಕಾಳಜಿ ವಹಿಸಿ ಹಂತ ಹಂತವಾಗಿ ತಾಲೂಕು ವೈಸ್ ಪ್ರಾತ್ಯಕ್ಷಿತೆ ಕೊಟ್ಟು ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳನ್ನ ಮತ್ತೆ ತಂತ್ರಜ್ಞರನ್ನ ಮತ್ತೆ ಸಂಶೋಧಕರನ್ನ ಈ ಬಳಿ ಕರೆತಂದು ತಮ್ಮ ರೈತರಿಗೆ ಎಲ್ಲ ಕ್ಷೇತ್ರದಲ್ಲೂ, ಅದು ರಾಗಿ ಬೆಳೆಯಿಂದ ಹಿಡಿದು ಮಾವಾಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಹೈನುಗಾರಿಕೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಂದು ತಿಳುವಳಿಕೆ ಕೊಡ್ತಕ್ಕಂಥ ಮತ್ತೆ ಅವರಿಗೆ ತಂತ್ರಜ್ಞಾನ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ನಾನು ವಿಶೇಷವಾಗಿ ಶ್ರೀನಿವಾಸಪುರದ ತಾಲೂಕಲ್ಲಿ ಮಾಡತಕ್ಕಂಥ ಇಚ್ಛಾಶಕ್ತಿ ಹೊಂದಿದ್ದೇನೆ. ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತನಾಗಿದ್ದೀನಿ, ಆ ಕೆಲಸ ಕೂಡ ಮಾಡ್ತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಇಡೀ ಕೋಲಾರ ಜಿಲ್ಲಾ ಜನತೆ ಈ ದಿನ
ನನ್ನ ಹುಟ್ಟುಹಬ್ಬವನ್ನು ಬಹಳ ಪ್ರೀತಿಯಿಂದ ಸಡಗರದಿಂದ ಆಚರಿಸುವ ಸಂದರ್ಭದಲ್ಲಿ ವಿಶೇಷವಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರದ ನನ್ನ ಆತ್ಮೀಯ ಹಿತೈಷಿಗಳು, ಬಂಧುಗಳು ಬೆಳಗ್ಗೆಯಿಂದನೇ ನಿರಂತರವಾಗಿ ನನ್ನ ಶುಭ ಕೋರಲಿಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಎಲ್ಲ ಮುಖಂಡರು ಜೊತೆಗೆ ಪಕ್ಷಾತೀತವಾಗಿ ಬೇರೆ ಎಲ್ಲ ಕೂಡ ಈ ಸಮಯದಲ್ಲಿ ನನ್ನ ಜೊತೆಗೂಡಿ ನನ್ನ ಶುಭ ಕೋರಿದಂಥ ಎಲ್ಲ ನನ್ನ ಆತ್ಮೀಯರು ಕೂಡ ಮೊದಲನೇದಾಗಿ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನು ನಾನು ಬೆಳಿಗ್ಗೆ ಒಂದು ದೇವರ ಪೂಜೆ ಮಾಡಿದ ನಂತರ ಎಲ್ಲ ಕುಟುಂಬ ಸದಸ್ಯರ ಜೊತೆಗೆ ಒಡಗೂಡಿ ನಂತರ ನನ್ನ ಆತ್ಮೀಯರು ಬಂದಾಗ ಅವ್ರ ಶುಭ ಕೋರೋ ಸಂದರ್ಭದಲ್ಲಿ, ಗೆಲುವಾದಂಥ ಸಂದರ್ಭದಲ್ಲಿ ಹೇಗೆ ನನ್ನನ್ನು ಸ್ವೀಕಾರ ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಪ್ರೀತಿ ಮತ್ತು ಸತ್ಕಾರ ಮತ್ತು ಅಭಿಮಾನ ತೋರಿಸ್ತಕ್ಕಂಥದ್ದು ನನಗಂತೂ ಹೆಮ್ಮೆ ಪಡ್ತಕ್ಕಂಥದ್ದು. ನಾನು ಪರಾಭವಗೊಂಡಿದ್ದೀನಿ ಅಥವಾ ನಾನು ಈ ಸಮಯದಲ್ಲಿ ಅಧಿಕಾರ ಇಲ್ಲ ಅನ್ನತಕ್ಕಂಥ ಭಾವನೆಯೇ ಇಲ್ಲ, ಆ ರೀತಿಯಾದಂಥ ಒಂದು ಪ್ರೀತಿ ವಿಶ್ವಾಸ. ಹಾಗಾಗಿ ನನಗೆ ಶುಭ ಕೋರ್ತಂಥ ಪ್ರತಿಯೊಬ್ಬರು ಕೂಡ ನಾನು ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ಎಲ್ಲರೂ ಕೂಡ ಒಳ್ಳೇದಾಗಲಿ, ಆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಮತ್ತೊಮ್ಮೆ ಇನ್ನಷ್ಟು ಅಧಿಕಾರ ಅಧಿಕಾರ ಸಿಗುವಂಥದ್ದಾಗಲಿ. ಹಾಗೆ ನನ್ನ ಶುಭ ಕೋರಿದಂಥವರು ಕೂಡ ಈ ಸಮಯದಲ್ಲಿ ಶುಭ ಕೋರ್ತೀನಿ, ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಕ್ಷೇತ್ರ ಬದಲಾವಣೆ
ಇಲ್ಲ,
ರಜಣ್ಣ ಅಣ್ಣ, ಸೇಮರ್ಸ್ ಸರ್ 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 ತಗೊಳ್ಳಿ ಸರ್.
ಮೂರು ಮೂರು ವರ್ಷ ಎರಡು ತಿಂಗಳು ಮೇಲ್ಪಟ್ಟಿದೆ. ಹಾಗಾಗಿ ಅದು ಅದು ಸಮಂಜಸ ಅಲ್ಲ ಈ ಸಮಯದಲ್ಲಿ ಯಾವುದೊಂದು ಚರ್ಚೆ ಮಾಡಲಿಕ್ಕೆ. ಆದರೆ ಒಂದು ಕಾಲ, ಸಮಯ, ಸಂದರ್ಭ, ಸನ್ನಿವೇಶಗಳ ಅನುಗುಣವಾಗಿ ಬದಲಾದಂಥ ಒಂದು ಪ್ರಕ್ರಿಯೆಗಳಲ್ಲಿ ಏನಾದರೂ ವ್ಯತ್ಯಾಸ ಆಗ್ಬೋದು. ಅದು ಆ ಸಮಯಕ್ಕೆ ಅನುಗುಣವಾಗಿ ಹೋಗ್ತದೆ ಹೊರತಾಗಿ ಈ ಸಮಯದಲ್ಲಿ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ. ಮುಂದೆ ಕಾಲನೇ ಅದಕ್ಕೆ ಉತ್ತರ ಕೊಡ್ತದೆ. ಯಾವ ಸಮಯಕ್ಕೆ ಯಾವುದಂತ ಸೂಕ್ತ ಅನ್ನೋದನ್ನು ನಮ್ಮ ಜನರ ಅಭಿಪ್ರಾಯ ಮತ್ತು ನನ್ನ ಮತದಾರರ ಒಂದು ಏನು ಸಲಹೆ ಸೂಚನೆ ಮೇರೆಗೆ ಮುಂದೆ ತೀರ್ಮಾನ ತಗೊಳ್ತಾರೆ. ಏನಾದರೂ ಕೂಡ ನಾನು ಇಲ್ಲಿ ಸ್ಥಳೀಯ ಸ್ಥಳೀಕ ಕೋಲಾರದವನಾಗಿ, ಕೋಲಾರದ್ದು ನನ್ನ ಪ್ರಾಮುಖ್ಯತೆ, ಕೋಲಾರದ್ದು ನನಗೆ ಪ್ರಾಶಸ್ತ್ಯ. ನಂತರ ಆದಂಥ ಬದಲಾವಣೆಗಳೇ ನನ್ನ ತೀರ್ಮಾನ ತಗೊಳ್ಳೋದು ಕೂಡ ಅದು ಎಲ್ಲರ ಅಭಿಪ್ರಾಯದ ಮೇಲೆ ಆಗಿರ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ.
ಇಲ್ಲ, ಎರಡನೇ ಆಯ್ಕೆಯಾಗಿ ಶ್ರೀನಿವಾಸಪುರ ಇಟ್ಕೊಂಡಿದ್ದಾರೆ.
ವಿಶೇಷವಾಗಿ ಮಾಧ್ಯಮದವರು ನಮಸ್ಕಾರ.
ಸರ್, ನಿಮ್ಗೆ ಅಲ್ಲ, ಅಲ್ಲ, ನಿಮ್ಮಿಂದ ನಮಗಿಲ್ಲ, ಇಲ್ಲಾಂದ್ರೆ ಪ್ರೈಸ್ ಸಿಗ್ತಾ ಇಲ್ಲ.
ಹಂಗಿಲ್ಲ.
ನಿಮ್ಮ ಆದರ್ಶಗಳು.
ಗೋವಿಂದ ರೆಡ್ಡಿ ಅಂತೇಳಿ ಎಲ್ಲ ಇವರೇ ನಮ್ಮ ನಾಯಕರು, ಎಲ್ಲ ಇವರೇ.
ದೊಡ್ಡಪಲ್ ಟೀಮ್ ರಂಡ ಕುರ್ಪಲ್ ಟೀಮು ಸರ್, ಈ ಕಡೆ ನೋಡಿ ಸಿಟ್ನ.
ಗುರುಗಳ ಆಶೀರ್ವಾದ, ಕೈವಾರ ತಾತನವರ ಆಶೀರ್ವಾದ ಸಿಕ್ಕಿದೆ.
ಅವ್ರಿಗೆಲ್ಲರಿಗೂ ನಮಸ್ಕರಿಸ್ತಾ ನಾನು ಸ್ವಾಗತವನ್ನ ಬಯಸ್ತೇನೆ.
ಏನೋ ವ್ಯವಸಾಯ ಮಾಡ್ತಾರೆ, ಕಾರ್ ನಿಲ್ಸೋ ಹಿಂದಕ್ಕೆ ರಿವರ್ಸ್ ಬಂದು ಅಲ್ಲಿ ಏನು ಉಣ್ತಾವ್ರಿ, ಏನು ಮಾಡ್ತಾವ್ರಿ, ಆ ರೀತಿ ಅಭಿಮಾನ ಉಳ್ಳಂಥ ವ್ಯಕ್ತಿಯವರು ಇವರು. ಸರಳ ಸಜ್ಜನಿಕೆ ಹೆಸರಾದಂಥವ್ರು ಇವರು. ಯಾವುದೇ ಸಮುದಾಯದವ್ರು ಬಂದು ಇವ್ರ ಹತ್ರ ಕೆಲ್ಸಕ್ಕ. ಇವತ್ತು ಕೋಲಾರದಲ್ಲಿ ಹದಗೆಟ್ಟ ರಾಜಕಾರಣದಲ್ಲಿ ಇವತ್ತು ಎಮ್ ಎಲ್ ಎ ಅವರು ಇಲ್ದ ಎಮ್ ಎಲ್ ಎ ಅವರು ಇದ್ರೂ ಅವ್ರ ಹತ್ರಕ್ಕೆ ಯಾರು ಹೋಗ್ತಾ ಇರಲ್ಲ, ಎಲ್ಲ ಸಿ ಎಂ ಆರ್ ಶ್ರೀನಾಥ್ ಅವ್ರು ಬರ್ತಾರ. ಇವ್ರು ಯಾವ ಜಾತಿ ಕೇಳಲ್ಲ, ಯಾವ ಕ್ಯಾಸ್ಟ್ ಕೇಳಲ್ಲ, ಫಸ್ಟು ಅಟೆಂಡ್ ಮಾಡಿಸಿ ತಿರ್ಗಾ ಇದು ಮಾಡ್ತಾರೆ. ಸುಮಾರು ಇವಕ್ಕ ಬೆಂಗಳೂರಲ್ಲಿ ನಾಳೆ ಇದು ಆಪ್ರೇಷನ್, ಇದು ಹಾರ್ಟ್ ಆಪ್ರೇಷನ್ನು ಅಲ್ಲಿ ಜಯದೇವ ಹಾಸ್ಪಿಟ್ಲಲ್ಲಿ ಸುಮಾರು ಒಂದು ಮುನ್ನೂರೈವತ್ತು ನಾನ್ನೂರು ಕೇಸ್ಗಳು ಅಟೆಂಡ್ ಮಾಡ್ತೀವಿ. ಡೈರೆಕ್ಟರ್ ಫೋನ್ ಮಾಡಿ ಅವ್ರ ಕಡೆಯಿಂದ ಇದು ಮಾಡಿ ಅವ್ರ ಇದು ಮಾಡೋದು. ನಿಮ್ಮ ತಾಲೂಕು ಒಂದು ಹತ್ತು ಹದಿನೈದು ಜನಕ್ಕೆ ಮಾಡಿಸಿರಿ ಅವರು. ಆ ರೀತಿ ಎಲ್ಲಿ ರೈತ ರೈತಾಪಿ ವರ್ಗದ ಜನಗಳೇ, ಇವತ್ತು ಸಿ ಎಂ ಆರ್ ಶ್ರೀನಾಥ್ ಅವರು ಅವರ ಮನೆದೇವರು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಎಲ್ಲಾದರೂ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಪೂಜೆ ಆಚರಣೆ ಮಾಡಬೇಕು ಅಂತಂದಾಗ ಕೃಷ್ಣಾರೆಡ್ಡಿಯನ್ನು ಅಲ್ಲೇ ಇದ್ದರು. ಅವರಿಲ್ಲ, ನಮ್ಮ ನಮ್ಮ ರೋಣೂರು ಗ್ರಾಮದಲ್ಲಿ ಬಳಿ ಪವಿತ್ರವಾದ ಸ್ಥಳ ಇದು, ಯಾಕಂದರೆ ಇದಕ್ಕೊಂದು ಇತಿಹಾಸ ಐತೆ, ಇಲ್ಲೇ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವರು ಗೋಪಾಲಣ್ಣವರು ನಮ್ಮ ಕೃಷ್ಣಾರೆಡ್ಡಿ ಅಣ್ಣವ್ರು ಅಂದಮೇಲೆ ಇಲ್ಲಿಗೆ ನಾವು ಬಂದಿದ್ವಿ. ಸಿ ಎಂ ಆರ್ ಶ್ರೀನಾಥ್ ಅವರು ಮೊದಲು ಹೈಸ್ಕೂಲ್ ಮಟ್ಟದಲ್ಲಿ ಸಾಮಾನ್ಯ ಹೈಸ್ಕೂಲಲ್ಲಿ ಓದಿ ಮುಂದೆ ಎಮ್ ಎಸ್ ಸಿ ಪದವಿ ಬೆಂಗಳೂರಲ್ಲಿ ಪದವಿ ಪಡೆದು ರೈತರಾಗಬೇಕಂತ ಹೊರಟಿದ್ರು. ಫಸ್ಟು ಸಾರಿ ಲೆಕ್ಚರರ್ ಆಗ್ಬೇಕಂತ ಹೊರಟಿದ್ರು. ಅದು ತಪ್ಪಾಗಿ ಮತ್ತೆ ರೈತಾಪಿ ವರ್ಗಕ್ಕೆ ಬಂದರು ವ್ಯವಸಾಯ ಇದು ಮಾಡಕ್ಕ. ಅಲ್ಲಿಂದ ಅಲ್ಲಿ ಒಂದೇ ಸಲ ಹೋಗಿ ಬಂದಿರೋದು. ನಾನು ಅಲ್ಕೂ ಬೈತಾರೆ, ಇನ್ನೂ ಮೂರುವರೆ ವರ್ಷ ಎಲೆಕ್ಷನು, ನೀನೇನ್ಕ ಅಟ್ಲೀಸ್ಟ್ ಹೋಗಪ್ಪ ಅಂದ್ರೆ ಇಲ್ಲ ನಾ ಇಲ್ಲಿ ರೈತರ ಸಮಸ್ಯೆಗೆ ಅದು ಇದು ಇರ್ತೋಣ ಅಂತಾರೆ. ಆ ರೀತಿ ನಾನು ಬಿಡ್ತಾ ನಾನು ಇದುವರೆಗೂ ಕಂಡೇ ಇಲ್ಲ. ನಾನು ನಲವತ್ತೆರಡು ವರ್ಷದಿಂದ ರಾಜಕಾರಣದಾಗಿದ್ದೀನಿ. ಯಾರೆಲ್ಲ ಆಲಂಗೂರು ನೋಡಿದ್ನಿ, ನಮ್ಮ ಎನ್ ಸಿ ರೆಡ್ಡಿ ನೋಡಿದ್ನಿ, ಇನ್ನೂ ನಮ್ಮ ಜ್ಯೋತಿ ರೆಡ್ಡಿ ಅಮ್ಮನ ನೋಡಿದ್ನಿ, ದ್ಯಾವರಪ್ಪನವ್ರು ನೋಡಿದ್ನಿ, ಅನೇಕ ಮಾಡಿದ್ರೆ ಈ ರೀತಿ ಕಮಿಟ್ಮೆಂಟ್ ಲೀಡ್ರು, ರೈತರ ಪರವಾಗಿರೋಂಥ ಲೀಡ್ರು ನಾನು ಇತಿಹಾಸದಾಗ ಯಾರು ನೋಡಿಲ್ಲ, ಇನ್ನು ಮುಂದೆ ನೋಡಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ದೇವಸ್ಥಾನದಲ್ಲಿ ಸರಳವಾಗಿ ನಮ್ಮ ಶ್ರೀನಾಥನ್ ರೈತ ನಾಯಕ ಶ್ರೀನಾಥನ್ ಅವರು ಹುಟ್ಟಹಬ್ಬವನ್ನ ಸರಳ ರೀತಿಯಲ್ಲಿ ಆಚರಣೆ ಮಾಡೋಕ್ಕೆ ನಮ್ಮ ರೈತರೆಲ್ಲ ಇಷ್ಟ ಬಂದ ಇಷ್ಟ ಮಾ ಎಲ್ಲರೂ ಕೇಳ್ಕೊಂಡಾಗ ಅವ್ರನ್ನ ಬರಮಾಡಿದ್ವಿ. ಅದಕ್ಕೆ ತುಮಕೂರಿನಿಂದ ಇಲ್ಲಿಗೆ ಬಂದು ಬರುವ ಬಂದಿದ್ದಾರೆ, ಅದಕ್ಕೆ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ನಟರಾಜಣ್ಣವರು ಸಹ ಈ ಕಾರ್ಯಕ್ರಮ ನೆರವೇರಿಸಿಕೊಂಡು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ.
ಎಲ್ಲ ನೀನು ಫೋನ್ ಮಾಡಕ್ಕೆ ಹೋಗ್ಬೇಡ ಅಂತ. ಅಣ್ಣ ಜನ ಹೆಂಗೆವ್ರೇನೋ, ಬಡಸ್ತನದವ್ರೇನೋ, ನಾವು ಅವ್ರಿಗೆ ಇದು ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಭಾವನೆ ಮಾಡ್ಕೊಳ್ತಾರೆ. ಈ ಭಾವನೆ ಯಾರಿಗೂ ಬರಲ್ಲ. ನಾವು ರಾಜಕಾರಣದ ಮೂವತ್ತು ನಲ್ವತ್ತು ವರ್ಷ ಇದ್ರಿ, ನನಗೆ ಆ ಭಾವನೆ ಬಂದಿಲ್ಲ. ಇವರೆಲ್ಲ ಒಂದು ಹತ್ತು ಹದಿನೈದು ವರ್ಷದಿಂದ ಬಂದು ಆ ಭಾವನೆ ಬಂದಂದ್ರೆ ಅದು ದೈವಾನುಗ್ರಹ. ನಮ್ಮ ಯಾವ ಜನಗಳ ಅನುಗ್ರಹ ಅಲ್ಲ, ದೈವಾನುಗ್ರಹದಿಂದ ಅವ್ರಿಗೆ ಆ ಶಕ್ತಿ ಬಂದೈತೆ. ಅದರಿಂದ ಇಂಥ ವ್ಯಕ್ತಿ ಒಳ್ಳೆ ರೈತಾಪಿ ನಾಯಕ ತಲುಪ್ತಾ ಅಟ್ಯಾಚ್ಮೆಂಟು, ರೈತರ ಬಗ್ಗೆ ಅಟ್ಯಾಚ್ಮೆಂಟು. ತಾಲೂಕು ಆಫೀಸ್ ಆಗ್ಬೋದು, A C office, police station, ದಿನಕ್ಕೆ ಹತ್ತು ಕೇಸ್ ಮೇಲೆ ಇರ್ತವೆ. ಯಾವಾಗ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಾನೆ ರೈತರು. ರೈತರು ಬೆಳಗ್ಗೆ ಏಳು ಗಂಟೆಗೆ ಇರ್ತದ, ಅಲ್ಲಿ ಸೌದೆ ಅಂಟಿಸಿ ಗ್ಯಾಸ್ ಸ್ಟವ್ ಅಂಟಿಸಿ ಟಿಫನ್ ರೆಡಿ ಆಗಿರ್ತದೆ. ಐವತ್ತು ಜನಕ್ಕೆ ನೂರು ಜನಕ್ಕೆ ಟಿಫನ್ ಸ್ಟಾರ್ಟು, ಮಧ್ಯಾಹ್ನ ಊಟಕ್ಕೆ ಸ್ಟಾರ್ಟು. ಈ ರೀತಿ ಅಕಸ್ಮಾತ್ ಎಮ್ ಎಲ್ ಎ ಆಗಿದ್ರೆ ನಾನು ಅಂತ ಇದ್ದೆ, ನಿನ್ನ ಹಣೆ ಬರ ಸರಿಯಿಲ್ಲಪ್ಪ, ಎಮ್ ಎಲ್ ಎ ಆಗಿದ್ರೆ ಎಲ್ಲೋ ಜನಕ್ಕೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಒಳ್ಳೆಯ ಹೆಸರು ತಂದ್ಬಿಡ ಅಯೋಗ್ಯ. ಅದು ಹಣೆ ಬರಲ್ಲ, ಭಗವಂತ ಆಶೀರ್ವಾದ ಮಾಡಲ್ಲ, ಮುಂದಿನ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಜನಕ್ಕೆಲ್ಲ ನಮಸ್ ನನ್ನ ಮಾತನ್ನು ಮುಗಿಸ್ತೀನಿ. ಆ ವೆಂಕಟರಮಣ ಸ್ವಾಮಿ ಆಶೀರ್ವಾದ ಸದಾ ಅಲ್ಲಿ ಒಂದೇ ಸಲ ಹೋಗಿ ಬಂದಿರೋದು. ನಾನು ಎಲ್ಲರಿಗೂ ಬೈತಾರೆ, ಇನ್ನೂ ಮೂರುವರೆ ವರ್ಷ ಎಲೆಕ್ಷನು ನೀನೇನ್ಕ ಅಟ್ಲೀಸ್ಟ್ ಹೋಗಪ್ಪ ಅಂದ್ರೆ ಇಲ್ಲ ನಾ ಇದು ರೈತರ ಸಮಸ್ಯೆಗೆ ಅದು ಇದು ಇರ್ತವಣ ಅಂತಾರೆ. ಆ ರೀತಿ ನಾಡಿ ಬಿಡ್ತಾರೆ. ನಾನು ಇದುವರೆಗೂ ಕಂಡೇ ಇಲ್ಲ. ನಾನು ನಲವತ್ತೆರಡು ವರ್ಷದಿಂದ ರಾಜಕಾರಣದಾಗಿದ್ದೀನಿ. ಯಾರೆಲ್ಲ ಆಲಂಗೂರು ನೋಡಿದ್ನಿ, ನಮ್ಮ ಎನ್ ಶಿವರೆಡ್ಡಿ ನೋಡಿದ್ನಿ, ಇನ್ನೂ ನಮ್ಮ ಜ್ಯೋತಿ ರೆಡ್ಡಮ್ಮನ ನೋಡಿದ್ನಿ, ದ್ಯಾವರಪ್ಪನವ್ರು ನೋಡಿದ್ನಿ, ಅನೇಕ ಮಾಡಿದ್ರೆ ಈ ರೀತಿ ಕಮಿಟ್ಮೆಂಟ್ ಲೀಡ್ರು, ರೈತರ ಪರವಾಗಿರೋಂಥ ಲೀಡ್ರು ನಾನು ಇತಿಹಾಸದಾಗ ಯಾರು ನೋಡಿಲ್ಲ, ಇನ್ನು ಮುಂದೆ ನೋಡಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸಂಪೂರ್ಣಾನುಗ್ರಹ ಕೃಪಾ ಕಟಾಕ್ಷ ಫಲಪ್ರಸಾದ ಸಿದ್ಧಿರಸ್ತು. ರಾಜಭೋಗದ್ವಾರೆ ಸರ್ವಾನುಕೂಲ್ಯತಾ ಸಿದ್ಧಿರಸ್ತು. ಸಮಸ್ತ ಸನ್ಮಂಗಲಾನಿ ಭವಂತು. ಭರತ್ತದೇನ ತೋಪಿತೆ ಯಮುಕ್ತ್ವಾ ಭುಂಜಯೇ ಯೋಗಿ ಜನ್ಮ ಸಂಸಾರ ಬಂಧನಾತ್. ಓಂ ನಮೋ ನಾರಾಯಣಾಯೇತಿ ಮಂತ್ರೋ ಪಾತಕಃ ವೈಕುಂಠ ಭುವನಲೋಕಂ ಗಮಿಷ್ಯತಿ. ತದಿದಂ ಪರಂ ಪುಂಡರೀಕಂ ವಿಜ್ಞಾನಕೃತಂ ತಸ್ಮಾತ್ ಪರಿಹಾರಂ ಪ್ರಾಪ್ತಂ ಬ್ರಹ್ಮಣ್ಯೋ ದೇವಕೀ ಪುತ್ರೋ ಬ್ರಹ್ಮಣ್ಯೋ ಪ್ರಣರೂಪಮದಾರ ಪರಬ್ರಹ್ಮೋ ಏತದಧರ್ವಶಿರೋ ಯೋ ದೀತೆ ರಾಜನೀಯಾನೋ ರಾತ್ರಿಕೃತಂ ಪಾಪನ್ನಾಶಯತಿ ಸಾಯಮದೀಯಾನೋ ದಿವಸಕೃತಂ ಪಾಪನ್ನ ಶಯತಿ ಆದ್ಯಂತಿರಮಾದಿತ್ಯಾಭಿಮುಖೋ ಏಯಾನಃ ಪಂಚಪಾತಕಮುಖಪಾತಕಾಃ ಪ್ರಮುಚ್ಯತೆ ಸರ್ವವೇದಪಾರಾಯಣ ಪುಣ್ಯಂ ಲಭತೆ ನಾರಾಯಣ ಸಾಯುಜ್ಯಮವಾಪ್ನೋತಿ.
ಶ್ರೀಮನ್ನಾರೋತ್ತಮದೇವ ಗಂಭೀರ ದೇವತಾ ಸಾರ್ವಭೌಮ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡನಾಯಕ ಭಕ್ತಲೋಕಪರಿಪಾಲನಾಯ ಕಿರೀಟಕಟಕ ಕೇಯೂರಾದಿದಿವ್ಯಾಭರಣ ಭೂಷಿತಾಯ ಪ್ರಪನ್ನಪಾರಿಜಾತಾಯ ನಿಜಾವತಾರಾಯ ಶರ್ಕರಯಾ ಸ್ನಪಯಾಮಿ. ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದವ್ಯೋಷಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಯೋ ಮಾ ದದಾತಿ ಸ ಹಿ ದೇವ ಮಾ ಗಾಃ ಅಹಮನ್ನಮನ್ನ ಮದಂತಮಾದ್ವೇ ಅಹಂ ವಿಶ್ವಂ ಭುವನಮವ್ಯ ಭವಾಂ ಸುವರ್ಣಜ್ಯೋತಿಃ ಯ ಏವಂ ವೇದ ಇತ್ಯುಪನಿಷದೇ ಪಾದಸ್ಯ ಸಂಗತೆ. ಓಂ ಕ್ಷೀರೇಣಾಸ್ತಪಯಾಮಿ. ಓಂ ಮಾಪ್ಯಾಯಸ್ವ ಸಮೇತು ते ವಿಶ್ವತಃ ಸೋಮವೃಷ್ಣಿಯಂ ಭವಾವಾದಸ್ಯ ಸಂಗತೆ. ಓಂ ಕ್ಷೀರೇಣಾಸ್ತಪಯಾಮಿ. ಓಂ ವಿಷ್ಣೋರ್ನುಗಂ ವೀರ್ಯಾಣಿ ಪ್ರವೋ ಮಹೇರಣಾಯ ದಕ್ಷತೆ. ಯೋ ವಶ್ರಿವತಮೋ ರಸಸ್ತಸ್ಯ ಬಾಧಯತೆ ಹನಃ ಉಷತೀರಿವ ಮಾತರಃ. ತಸ್ಮಾ ಅರಂಗಮಾಮವೋ ಯಸ್ಯ ಕ್ಷಯಾಯ ಜಿನ್ವಥ ಆಪೋ ಜನಯಥಾ ಜನಃ. ಓಂ ಮಾಪೋ ಇಷ್ಟಾಮಯೋ ಭುವಸ್ತಾನ ಊರ್ಜೇ ದದಾತಿ. ಪ್ರಥಮೇ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಪ್ರಭವಾದಿ ಸೃಷ್ಟಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೆ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರಋತೌ ಮಾಘಮಾಸೆ ಕೃಷ್ಣಪಕ್ಷೇ ಸುಶೀಲಮ್ಮಾನಾಮ್ಯಾः ಶ್ರೀನಾಥ ದೇಸ್ಯ ರಾಜಭೋಗದ್ವಾರ ಸರ್ವಾನುಕೂಲ್ಯತಾ ಸಿದ್ಧ್ಯರ್ಥಂ ಪದ್ಮನಾಭ ನಾಮಧೇಯಸ್ಯ ಹರೀಶ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ.
ಸುಶೀಲಮ್ಮ, ಶ್ರೀನಾಥ್. ಪದ್ಮನಾಭ ಹರೀಶ್.